ಹಳೆ ಮೈಸೂರು ಭಾಗದಲ್ಲಿ ರೈತರು ಸಂಕ್ರಾಂತಿಗೆ ಜೋಡಿ ಎತ್ತುಗಳಿಂದ ಕಿಚ್ಚು ಹಾಯಿಸಿ ಸಂಭ್ರಮಿಸಿದರೆ, ಕಲ್ಯಾಣ Karnataka ದ ಸಗರನಾಡು ಖ್ಯಾತಿಯ ಶಹಾಪುರದ ಬಲಭೀಮೇಶ್ವರ ಮತ್ತು ಸಂಗಮೇಶ್ವರನ ಭಕ್ತರು ಧಗಧಗಿಸುವ ದೀವಿಟಿಗೆಗಳನ್ನು ಹಿಡಿದು ಜೋಡಿ ಪಲ್ಲಕ್ಕಿ ಉತ್ಸವವನ್ನು ಅದ್ಧೂರಿಯಾಗಿ ನೆರವೇರಿಸಿದರು. ಭೀಮರಾಯನ ಗುಡಿಯ ಬಲಭೀಮೇಶ್ವರ ಅರ್ಥಾತ್ ಹನುಮಾನ್ ಹಾಗೂ ದಿಗ್ಗಿಯ ಸಂಗಮೇಶ್ವರ ಅಸಂಖ್ಯಾತ ಭಕ್ತರ ಆರಾಧ್ಯ ದೈವ. ಶಾಪುರ ಬೆಟ್ಟದ ಗುಹಾಂತರ ದೇಗುಲದ ಸಂಗಮೇಶ್ವರ ತಮ್ಮನಾದ್ರೆ ಮೊಘಲರು ಮತ್ತು ಸುರಪುರದ ನಾಯಕರ ನಡುವಿನ ಯುದ್ಧದಲ್ಲಿ ಭಗ್ನಗೊಂಡು ನೆಲದಲ್ಲಿ ಹೂತು ಹೋಗಿ ರೈತನ ನೇಗಿಲಿಗೆ ಸಿಕ್ಕು ಹೊರಬಂದ ಬಲಭೀಮೇಶ್ವರನೇ ಅಣ್ಣ. ಈ ಭಾಗದ ಅಧಿದೇವರಾದ ಈ ಇಬ್ಬರ ಜೋಡಿ ಪಲ್ಲಕ್ಕಿಯನ್ನು ಸುತ್ತಲಿನ ಗ್ರಾಮಗಳ ಭಕ್ತರು ಸೋದರತ್ವದ ಸಂಕೇತವಾಗಿ ಸಾಮರಸ್ಯದಿಂದ ಆಚರಿಸಿದರು.
ಈಗ ಜೋಡ ಪಲ್ಲಕ್ಕಿ ಮಕರ ಸಂಕ್ರಾಂತಿ ಕಾರ್ಯಕ್ರಮ ನಡೀತದೆ. ಅಲ್ಲಿಂದ ಏನದ ಉರ್ಸುಗುಂಡಿ ಒಳಗೆ ಫಸ್ಟ್ ಬರಾಗ ಭೀಮರಾಯ ಬರ್ತಾನ, ಹೋಗುವಾಗ ಸಂಗಯ್ಯ ಹೋಗ್ತಾನ. ಮತ್ತು ಅಲ್ಲಿಂದ ಅಲ್ಲಿಂದ ಬೇವಿನಹಳ್ಳಿ ಕಟ್ಟೆಯಲ್ಲಿ ಎರಡು ಪಲ್ಲಕ್ಕಿಗಳು ಒಟ್ಟಿಗೆ ಕುಂದಿರ್ತಾವೆ. ಆ ಎರಡು ಪಲ್ಲಕ್ಕಿಗಳು ಕುಂತ ಮೇಲೆ ಇದು ಭೀಮರಾಯ ಏನದ ಹಳೆಸಗರಕ್ಕೆ ಬರ್ತಾನೆ, ಸಂಗಮನಾಥ ಏನದ ಮಡ್ನಾಳಕ್ಕೆ ಬರ್ತಾನೆ. ಈಗ ಮಡ್ನಾಳದೊಳಗೆ ಪ್ರಸಾದ ವ್ಯವಸ್ಥೆ ಇರ್ತದೆ. ಹಳೆಸಗರ ಹಳೆಸಗರದೊಳಗೂ ಭೀಮರಾಯ ಮತ್ತೆ ಪಲ್ಲಕ್ಕಿ ಭಕ್ತರಿಗೆ ಅದು ಅಲ್ಲೇ ಪ್ರಸಾದ ವ್ಯವಸ್ಥೆ ಮಾಡಿಸಿರ್ತಾರೆ.
ರಾತ್ರಿ ಬಸವೇಶ್ವರ ವೃತ್ತ ಹಾದು ಬಲಭೀಮೇಶ್ವರ ಪಲ್ಲಕ್ಕಿಯು ಶಾಪುರ ನಗರ ಪ್ರವೇಶಿಸ್ತಾ ಇದ್ದಂತೆ ಹಲಗೆ ವಾದನ ಜೋರಾಗಿ ಭಕ್ತರ ಜೈಕಾರಗಳು ಮೊಳಗಿದ್ವು. ದೇವರ ದರ್ಶನ ಪಡೆಯಲು ಸುತ್ತಮುತ್ತಲಿನ ಗ್ರಾಮಗಳ ಸಾವಿರಾರು ಭಕ್ತರು ನಾಮುಂದು ತಾಮುಂದು ಅಂತ ಧಾವಿಸಿದ್ರು. ಗಂಗಾನಗರದ ಭಕ್ತರು ದೀವಿಟಿಗೆಗಳನ್ನು ಉರಿಸಲು ಟ್ರ್ಯಾಕ್ಟರ್ಗಳಲ್ಲಿ ರಾಶಿಯಾಗಿ ಬಟ್ಟೆಯ ಸಿಂಬೆಗಳು, ಸಾವಿರಾರು ಲೀಟರ್ ಎಣ್ಣೆ, ದೀವಿಟಿಗೆ ಕೋಲುಗಳನ್ನು ಅಣಿಯಾಗಿಸಿದ್ರು. ಪೂಜಾ ಕೈಂಕರ್ಯಗಳು ಮುಗಿದು ಭಕ್ತರ ದರ್ಶನ, ಹೂವಿನ ಹಾರಗಳ ಸಮರ್ಪಣೆ ಮುಗಿತಾ ಇದ್ದಂತೆ ದೀವಟಿಗೆಗಳಲ್ಲಿ ಬೆಂಕಿಯ ಕೆನ್ನಾಲಿಗೆ ಧಗಧಗಿಸೋದು ಶುರುವಾಯಿತು. ಪಟಾಕಿಯ ಚಿತ್ತಾರ, ಹಲಗೆಯ ವಾದನ, ಕುಣಿತದೊಂದಿಗೆ ತಡರಾತ್ರಿ ಬಲಭೀಮೇಶ್ವರನ ಪಲ್ಲಕ್ಕಿ ಮೆರವಣಿಗೆ ಆರಂಭವಾಯಿತು. ಸ್ವಲ್ಪ ಹೊತ್ತಿನ ಬಳಿಕ ತಮ್ಮನಾದ ಸಂಗಮೇಶ್ವರನ ಪಲ್ಲಕ್ಕಿಯು ಬಲಭೀಮೇಶ್ವರನ ಹಿಂದೆಯೇ ಬಂದು ಮೆರವಣಿಗೆಯಲ್ಲಿ ಸೇರ್ಕೊಂತು. ಧಗಧಗಿಸುವ ದೀವಿಟಿಗೆಗಳ ಎರಡು ಸಾಲುಗಳು, ಅಲಂಕೃತ ವಿದ್ಯುತ್ ದೀಪಗಳ ನಡುವೆ ಜೋಡಿ ಪಲ್ಲಕ್ಕಿಗಳ ಅದ್ಧೂರಿ ಮೆರವಣಿಗೆಯು ಅಹೋರಾತ್ರಿ ಸಾಕ್ತು. ರಸ್ತೆಯ ಎರಡು ಬದಿಯಲ್ಲಿನ ಕಟ್ಟಡಗಳು, ಮನೆಯ ಛಾವಣಿಗಳ ಮೇಲೆ ನಿಂತ ಸಾವಿರಾರು ಜನರು ಸಹೋದರರ ಜೋಡಿ ಪಲ್ಲಕ್ಕಿಯ ವೈಭವವನ್ನು ಕಣ್ತುಂಬಿಕೊಂಡ್ರು. ದೀವಿಟಿಗೆ ಸಾಲುಗಳು ರೋಮಾಂಚನಕಾರಿಯಾಗಿದ್ದು ರಾತ್ರಿಯ ಕತ್ತಲೆಯಂತೂ ದೀಪಗಳೇ ನಡೆದಾಡ್ತಾ ಇವೆ ಎನ್ನುವ ಭ್ರಮೆ ನೋಡುಗರಲ್ಲಿ ಮೂಡಿಸಿತ್ತು.
ಹರಕೆ ಹೊತ್ತ ಸಾವಿರಾರು ಭಕ್ತರು ಭುಜದ ಮೇಲೆ ಎಣ್ಣೆಯ ಡಬ್ಬಿಗಳನ್ನು ಹೊತ್ತು ದೀವಿಟಿಗೆ ಉರಿಯದಕ್ಕೆ ಅರ್ಪಿಸಿದ್ರು. ಮೆರವಣಿಗೆಯ ಉದ್ದಕ್ಕೂ ನೂರಾರು ಮಂದಿ ವ್ಯಾಪಾರಿಗಳು ಟನ್ಗಟ್ಟಲೆ ಎಣ್ಣೆಯ ಡಬ್ಬಿಗಳನ್ನು ಸಾಲಾಗಿ ಇರಿಸಿಕೊಂಡು ಮಾರುವಲ್ಲಿ ನಿರತರಾದರು. ಪಲ್ಲಕ್ಕಿ ಮೆರವಣಿಗೆ ಸೇವೆ ಸಲ್ಲಿಸಿದವರು ಕೊನೆಯ ದರ್ಶನ ಪಡಿತಾ ಇದ್ದಂತೆ ದಿಗ್ಗಿ ಗ್ರಾಮದ ಭಕ್ತರು ತಮ್ಮ ಊರಿಗೆ ಪಲ್ಲಕ್ಕಿಯನ್ನು ಹೊತ್ತೊಯ್ದು ಇಡೀ ದಿನ ಮೆರವಣಿಗೆ ಮಾಡಿದ್ರು. ರಾತ್ರಿ ವೇಳೆ ಗರ್ಭಗುಡಿ ತಲುಪೋದ್ರೊಂದಿಗೆ ಸಹೋದರರ ಜೋಡಿ ಪಲ್ಲಕ್ಕಿ ಉತ್ಸವ ಸಂಪನ್ನಗೊಂಡಿತು.